ಸಂತೋಷ ಅತ್ಯಂತ ಪ್ರತಿಭಾವಂತ, ಆದರೆ ಬಡ ಕುಟುಂಬದಿಂದ ಬಂದವನು. ಅವನ ಕನಸು ದೊಡ್ಡ ಉದ್ಯಮಿ ಆಗುವುದು. ಆದರೆ ಜೀವನದಲ್ಲಿ ಅವಕಾಶಗಳೇ ಸಿಗುತ್ತಿಲ್ಲ. ಅವನು ಎಷ್ಟೇ ಪ್ರಯತ್ನಿಸಿದರೂ ಪ್ರತಿ ಕಡೆ ಅವನನ್ನು ತಿರಸ್ಕರಿಸಲಾಗುತ್ತಿತ್ತು. ಒಮ್ಮೆ ಸಂತೋಷ ಒಂದು ಬಹುಶಃ ಪುರಾತನ ಪುಸ್ತಕ ಅಂಗಡಿಯಲ್ಲಿ ಹಳೆಯ ಪುಸ್ತಕಗಳತ್ತ ನೋಡುತ್ತಾ ಜೀವನದ ಸೂತ್ರ ಎಂಬ ಪುಸ್ತಕವನ್ನು ನೋಡಿದ. ಅದರ ಮುಖಪುಟದ ಮೇಲಿದ್ದ ಮಾತು ಅವನನ್ನು ಆಕರ್ಷಿಸಿತು. ನೀನು ನಂಬಿದರೆ ಜೀವನ ನಿನ್ನದಾಗುತ್ತದೆ. ಸಂತೋಷ ಅದನ್ನು ತೆಗೆದುಕೊಂಡು ಓದಿದ. ಅದರಲ್ಲಿ ಅದ್ಭುತ ತತ್ವಗಳು, ಯಶಸ್ಸಿನ ಕತೆಗಳು ಮತ್ತು ಒಂದು ವಿಚಿತ್ರ ಅಧ್ಯಾಯ, ನಿಮ್ಮ ಅದೃಷ್ಟ ಪರೀಕ್ಷಿಸಿ ಎಂಬುದು. ಅದರಲ್ಲಿ ಒಂದು ವಿಧಾನವಿತ್ತು. ಒಂದು ಅಪರೂಪದ ಅವಕಾಶ ಎದುರಾಗುವಾಗ ಅದನ್ನು ಬಿಡಬೇಡಿ, ಹಂತ ಹಂತವಾಗಿ. ಅವನು ಅದರಲ್ಲಿ ಬರೆದಿದ್ದ ಪ್ರತಿ ತಂತ್ರವನ್ನು ಅನುಸರಿಸಿದ. ಇಷ್ಟರಲ್ಲಾಗಿಯೇ ಒಂದು ದೊಡ್ಡ ಕಂಪನಿಯಲ್ಲಿ ಒಂದು ಜೂನಿಯರ್ ಹುದ್ದೆಗೆ ಸಂದರ್ಶನ ಅವಕಾಶ ಬಂದಿತು. ಅವನು ಹೋದ. ಆದರೆ ಸಂದರ್ಶನದ ಕೊನೆಯ ಪ್ರಶ್ನೆ ಅವನಿಗೆ ಅನುಭವ ಬೇಕು ಎಂದು ತಿರಸ್ಕರಿಸಲಾಯಿತು. ಹತಾಶನಾದ ಅವನು ಹೋದಾಗ ಲಿಫ್ಟ್ನಲ್ಲಿ ಇದ್ದ ಒಬ್ಬ ಹಿರಿಯ ವ್ಯಕ್ತಿ ಅವನೊಂದಿಗೆ ಮಾತನಾಡಿದ. ಸಂತೋಷ ತನ್ನ ಪ್ರಯತ್ನಗಳನ್ನು, ಹೋರಾಟವನ್ನು ಅವನಿಗೆ ವಿವರಿಸಿದ. ಅದನ್ನು ಕೇಳಿದ ವ್ಯಕ್ತಿ ನಗುತ್ತಾ ಕೈ ಚಲಾಯಿಸಿದ ಮತ್ತು ಹೋದ. ಆಗ ಸಂತೋಷನು ಅರಿತಿರಲಿಲ್ಲ, ಅವನು ಮಾತನಾಡಿದ್ದು ಕಂಪನಿಯ ಸಿಇಒ ಅವರನ್ನೇ. ಆ ವ್ಯಕ್ತಿ ಅವನ ಉತ್ಸಾಹವನ್ನು ಮೆಚ್ಚಿ ಆನೇ ದಿನವೇ ಹೆಚ್ಆರ್ಗೆ ಹೇಳಿ ಅವನಿಗೆ ಅವಕಾಶ ಕೊಟ್ಟರು. ಆಗ ಸಂತೋಷನಿಗೆ ಅರ್ಥವಾಯಿತು, ಜೀವನದಲ್ಲಿ ನಾವು ಶ್ರಮಿಸಿದರೆ ಅದೃಷ್ಟ ನಮ್ಮತ್ತಲೇ ಬರುತ್ತದೆ. ಪಾಠ: ಸಾಧನೆಗೆ ಮಾರ್ಗ ಯಾವಾಗಲೂ ಇರುವುದಿಲ್ಲ, ಆದರೆ ನಿಮ್ಮ ಧೈರ್ಯ ಮತ್ತು ನಂಬಿಕೆಯೇ ಅದನ್ನು ಸೃಷ್ಟಿಸಬಹುದು.